ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಒಂದು ಆರೋಗ್ಯ ಚೆನ್ನಾಗಿರಲಿ ಅಂತ ಇಡೀ ರಾಜ್ಯಾದ್ಯಂತಲೇ ಸಹ ಅಭಿಮಾನಿಗಳು, ಏಳು ಕೋಟಿ ಅಭಿಮಾನಿಗಳು ಮತ್ತು ಅವರ ಮುಖಂಡರುಗಳು ಮತ್ತು ಅವರ ಕಲಾವೃಂದಗಳು ಇವತ್ತೆಲ್ಲರೂ ಸಹ ಅವರಿಗೆ ಶುಭಾಶಯ ಹೇಳಿ ಅವರು ಅಮೆರಿಕಕ್ಕೆ ಹೋಗಿದ್ದಾರೆ ಆರೋಗ್ಯದ ಕಾರಣ. ಅವರು ಗುಣಮುಖರಾಗಲಿ ಅಂತ ನಮ್ಮ ನಿಟ್ಟುವಳ್ಳಿ ಭಾಗದ ಯೋಗೀಶ್ವರವರ ಮತ್ತು ಸುರೇಶ್ ಮತ್ತು ಭಾಗ್ಯಮ್ಮನವರ ಒಂದು ಅಭಿಮಾನಿಗಳ ವರ್ಗದಿಂದ ದಾವಣಗೆರೆ ಜಿಲ್ಲೆಯಲ್ಲಿ ನಾವು ದುರ್ಗಮ್ಮ ದೇವಸ್ಥಾನ ಹಿಂಭಾಗದಲ್ಲಿರುವ ಗಣೇಶನಿಗೆ ನಾವು ಪುಷ್ಪಾರ್ಚನೆ ಮಾಡಿ ಬೇಗ ಗುಣಮುಖರಾಗಲಿ ಅಂತ ನಾವು ಹಾರೈಸಿ ನಾವು ಈ
ಮುಂದಿನ ಮೈಲಿಗಲ್ಲಾಗಿ, ಮುಂದಿನ ಚಕ್ರವರ್ತಿಯಾಗಿ ಮತ್ತು ನಮ್ಮ ಕರ್ನಾಟಕ ಅಲ್ಲ ದೇಶಾದ್ಯಂತ ಇನ್ನೂ ಫಿಲಮ್ಗಳು ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮಾಡ್ತಾರೆ. ಅವ್ರಿಗೆ ಏನಿಲ್ಲ, ಅದು ಸಣ್ಣದೇನೋ ಒಂದು ಮೈನರ್ ಇದೆ, ಅದು ಬೇಗ ಮುಖ ಆಗ್ತಾರೆ, ಅದೇನು ದೊಡ್ಡ ಕಾಯಿಲೆ ಅಲ್ಲ. ಜನಗಳು ಅಷ್ಟೇ ನಮ್ಮ ಅಭಿಮಾನಿಗಳು ಭಯಪಟ್ಟಾರೆ, ಅದು ಏನು ಅಭಿಮಾನಿ ಇಲ್ಲ. ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಇನ್ನು ಎರಡು ಮೂರು ತಿಂಗಳಲ್ಲಿ ಮತ್ತು ಫಿಲಮ್ಗೆ ಮತ್ತು ಮರು ತಿರುಗ್ತಾರೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಸಾರ್ವಜನಿಕರು ಭಯಪಡುವಂಥ ಅವಶ್ಯಕತೆ ಇಲ್ಲ. ನಾನು ಶ್ಯಾಮ್ನೂರ್ ಸುರೇಶ್ ಅವರು ನಿಟ್ಟುವಳ್ಳಿ ದುರ್ಗಮ್ಮ ಗಣಪತಿ ದೇವಸ್ಥಾನ ಹೇಳ್ತೇನೆ, ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಯಾವುದೇ ಕಾಯಿಲೆ ಇಲ್ಲ, ಸಣ್ಣದೊಂದು ಮೈನರ್ ಕಾಯಿಲೆ ಇದೆ, ಅದನ್ನ ಬೇಗ ಗುಣಮುಖರಾಗಿ ಬರ್ತಾರಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೇವೆ.
ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರಿಗೆ ಯಾವುದೇ ಕಾಯಿಲೆ ಇಲ್ಲ ಅನ್ನೋದು ಸುಳ್ಳು. ಮೈನರ್ ಇದೆ, ಅದನ್ನು ಆದಷ್ಟು ಬೇಗ ಗುಣಮುಖರಾಗಿ ನಮ್ಮ ಮರಿಯ ನಮ್ಮ ಕರ್ನಾಟಕಕ್ಕೆ ಬೇಗ ವಾಪಸ್ ಬರ್ತಾರೆ. ಎಲ್ಲರೂ ಮತ್ತೆ ಆದರ ಸ್ವಾಗತ ಕೋರಿ ಇನ್ನು ಮತ್ತೊಂದು ವಿಜೃಂಭಣೆ ಪೂಜೆ ಮಾಡಿ ಅವರನ್ನು welcome ಮಾಡ್ಕೊಳ್ತೀವಿ.
ಕರುನಾಡ ಕರುನಾಡ ಚಕ್ರವರ್ತಿಗೆ ಏನೂ ಆಗಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮೈನರ್ ಆಪ್ರೇಷನ್ ಅನ್ನೋದು ಗೊತ್ತಿದೆ ಅದು.